ಓಂ ಶಾಂತಿ. ದಿನಾಂಕ 23-2-2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ದಿನಾಂಕ 17-2-2004. ಮಧುಬನ. ಸರ್ವರಿಗೂ ಸಹಯೋಗ ಕೊಡಿ ಹಾಗೂ ಸಹಯೋಗಿಯನ್ನಾಗಿ ಮಾಡಿರಿ. ಸದಾ ಅಖಂಡ ಭಂಡಾರ ನಡೆಯುತ್ತಿರಲಿ. ಇಂದು ಬಾಪ್ದಾದ ಸ್ವಯಂ ತನ್ನ ಜೊತೆಗಾರ ಮಕ್ಕಳ ವಜ್ರ ಸಮಾನ ಜನ್ಮದಿನ ಶಿವಜಯಂತಿಯನ್ನು ಆಚರಿಸಲು ಬಂದಿದ್ದಾರೆ. ತಾವೆಲ್ಲ ಮಕ್ಕಳು ತನ್ನ ಪಾರಲೌಕಿಕ ಅಲೌಕಿಕ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ. ಅಂದ ಹಾಗೆ ತಂದೆ ಪುನಃ ನಿಮ್ಮ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ತಂದೆ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಾರೆ. ವಾಹ, ನನ್ನ ಶ್ರೇಷ್ಠ ಭಾಗ್ಯವಂತ ಮಕ್ಕಳೇ ವಾಹ! ವಿಶ್ವದ ಅಂಧಕಾರವನ್ನು ಅಳಿಸುವುದಕ್ಕೆ ತಂದೆಯ ಜೊತೆ ಜೊತೆಗೆ ಅವತರಿತರಾದಿರಿ. ಇಡೀ ಕಲ್ಪದಲ್ಲಿ ಇಂತಹ ಜನ್ಮದಿನ ಯಾರದ್ದೂ ಆಗಿರುವುದಕ್ಕೆ ಸಾಧ್ಯವಿಲ್ಲ. ತಾವು ಮಕ್ಕಳು ಪರಮಾತ್ಮ ತಂದೆಯ ಜೊತೆ ಆಚರಿಸುತ್ತಿದ್ದೀರಿ. ಈ ಅಲೌಕಿಕ ಅತಿ ಭಿನ್ನ ಅತಿ ಪ್ರಿಯ ಜನ್ಮದಿನವನ್ನು ಭಕ್ತ ಆತ್ಮಗಳೂ ಸಹ ಆಚರಿಸುತ್ತಾರೆ. ಆದರೆ ತಾವು ಮಕ್ಕಳು ಮಿಲನವನ್ನಾಚರಿಸುತ್ತೀರಿ ಹಾಗೂ ಭಕ್ತ ಆತ್ಮಗಳು ಕೇವಲ ಮಹಿಮೆಯನ್ನು ಹಾಡುತ್ತಿರುತ್ತಾರೆ. ಮಹಿಮೆಯನ್ನೂ ಸಹ ಹಾಡುತ್ತಾರೆ, ಕೂಗುತ್ತಾರೆ. ಬಾಪ್ದಾದ ಭಕ್ತರ ಮಹಿಮೆ ಹಾಗೂ ಕೂಗನ್ನು ಕೇಳಿಸಿಕೊಂಡು ಅವರುಗಳಿಗೂ ಸಹ ನಂಬರ್ ವಾರ್ ಭಾವನೆಯ ಫಲ ಕೊಡಲೇಬೇಕು. ಆದರೆ ಭಕ್ತರು ಹಾಗೂ ಮಕ್ಕಳು ಇಬ್ಬರಲ್ಲಿ ಮಹಾನ್ ಅಂತರ ಇದೆ. ತಾವು ಮಾಡಿರುವ ಶ್ರೇಷ್ಠ ಕರ್ಮ, ಶ್ರೇಷ್ಠ ಭಾಗ್ಯದ ನೆನಪಾರ್ಥವನ್ನು ಬಹಳ ಚೆನ್ನಾಗಿ ಆಚರಿಸುತ್ತಾರೆ. ಆದ್ದರಿಂದ ಬಾಪ್ ದಾದಾರವರು ಭಕ್ತರ ಭಕ್ತಿಯ ಲೀಲೆಯನ್ನು ನೋಡಿ ಅವರುಗಳಿಗೆ ಶುಭಾಶಯ ಕೊಡುತ್ತಾರೆ. ಏಕೆಂದರೆ ನೆನಪಾರ್ಥವನ್ನು ಎಲ್ಲರೂ ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ಅವರು ಸಹ ಇದೇ ದಿನದಂದು ವ್ರತವನ್ನಿಟ್ಟುಕೊಳ್ಳುತ್ತಾರೆ. ಅವರು ಸ್ವಲ್ಪ ಸಮಯಕ್ಕಾಗಿ ವ್ರತವನ್ನಿಟ್ಟುಕೊಳ್ಳುತ್ತಾರೆ. ಅಲ್ಪಕಾಲದ ಆಹಾರ ಪಾನೀಯ ಹಾಗೂ ಶುದ್ಧತೆಗಾಗಿ ತಾವು ಸಂಪೂರ್ಣ ಪವಿತ್ರತೆಯ ವ್ರತವನ್ನು ತೆಗೆದುಕೊಳ್ಳುತ್ತೀರಿ. ಅದರಲ್ಲಿ ಆಹಾರ, ವ್ಯವಹಾರ, ವಚನ, ಕರ್ಮವನ್ನು ಇಡೀ ಜನ್ಮಕ್ಕಾಗಿ ವ್ರತವನ್ನಾಗಿ ತೆಗೆದುಕೊಳ್ಳುತ್ತೀರಿ. ಸಂಗಮದ ಜೀವನದಲ್ಲಿ ಬದುಕಿರುವ ತನಕ ಮನ, ವಚನ, ಕರ್ಮದಲ್ಲಿ ಪವಿತ್ರರಾಗಲೇಬೇಕು. ಆಗುವುದಷ್ಟೇ ಅಲ್ಲ, ಆದರೆ ಮಾಡಲೂ ಬೇಕು. ಅಂದ ಮೇಲೆ ನೋಡಿ, ಭಕ್ತರ ಬುದ್ಧಿ ಸಹ ಕಡಿಮೆ ಇಲ್ಲ. ಬಹಳ ಚೆನ್ನಾಗಿ ಸ್ಮಾರಕವನ್ನು ಕಾಪಿ ಮಾಡಿದ್ದಾರೆ. ತಾವೆಲ್ಲರೂ ವ್ಯರ್ಥವನ್ನೆಲ್ಲ ಸಮರ್ಪಣೆ ಮಾಡಿ ಸಮರ್ಥರಾಗಿದ್ದೀರಿ. ಅರ್ಥಾತ್ ತನ್ನ ಅಪವಿತ್ರ ಜೀವನವನ್ನು ಸಮರ್ಪಣೆ ಮಾಡಿದಿರಿ. ನಿಮ್ಮ ಸಂಪೂರ್ಣತೆಯ ಸ್ಮಾರಕ ಅವರು ಬಲಿ ಅರ್ಪಿಸುತ್ತಾರೆ. ಆದರೆ ಸ್ವಯಂವನ್ನು ಬಲಿ ಮಾಡಿಕೊಳ್ಳುವುದಿಲ್ಲ.
ಕುರಿಯನ್ನು ಬಲಿ ಕೊಡುತ್ತಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ಕುರಿಯನ್ನೇಕೆ ಬಲಿ ಕೊಡುತ್ತಾರೆ? ಇದರದ್ದೂ ಸಹ ಬಹಳ ಸುಂದರವಾಗಿ ಕಾಪಿ ಮಾಡಿದ್ದಾರೆ. ಕುರಿ ಏನು ಮಾಡುತ್ತದೆ? ಮೇ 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 ಎನ್ನುತ್ತಿರುತ್ತದಲ್ಲವೇ? ಹಾಗೂ ನೀವು ಯಾವುದನ್ನು ಸಮರ್ಪಣೆ ಮಾಡಿದ್ದೀರಿ? ಮೇ ಮೇ ಮೇ, ನಾನು ನಾನು ನಾನು. ದೇಹಭಾನದ ನಾನತ್ವ. ಏಕೆಂದರೆ ಈ ನಾನತ್ವದಲ್ಲಿಯೇ ದೇಹ ಅಭಿಮಾನ ಬರುತ್ತದೆ. ಆ ದೇಹ ಭಾನ ಎಲ್ಲ ವಿಕಾರಗಳ ಬೀಜ ಆಗಿದೆ. ಬಾಪ್ ದಾದಾರವರು ಮೊದಲು ಸಹ ತಿಳಿಸಿದ್ದರು, ಸರ್ವ ಸಮರ್ಪಿತರಾಗುವುದರಲ್ಲಿ ಈ ದೇಹ ಭಾನದ ನಾನತ್ವನೇ ಅಡಚಣೆ ಹಾಕುತ್ತದೆ. ಕಾಮನ್ ನಾನತ್ವ, ನಾನು ದೇಹ ಆಗಿದ್ದೇನೆ ಅಥವಾ ದೇಹದ ಸಂಬಂಧದ ನಾನತ್ವ, ದೇಹದ ಪದಾರ್ಥಗಳ ಸಮರ್ಪಣೆ, ಇದಂತೂ ಸಹಜ ಆಗಿದೆ. ಇದನ್ನಂತೂ ಮಾಡಿದ್ದೀರೋ ಅಥವಾ ಇಲ್ಲವೋ? ಇದು ಸಹ ಆಗಿಲ್ಲವೇ? ಎಷ್ಟು ಮುಂದುವರಿಯುತ್ತಾರೆ ಅಷ್ಟು ನಾನತ್ವ ಸಹ ಅತಿ ಸೂಕ್ಷ್ಮ ಆಳವಾಗಿರುತ್ತದೆ. ಈ ಮಂದ ರೂಪದ ನಾನತ್ವ ಅಂತೂ ಸಮಾಪ್ತಿ ಆಗುವುದು ಸಹಜ ಆಗಿದೆ. ಆದರೆ ಸೂಕ್ಷ್ಮ ರೂಪದಲ್ಲಿ ನಾನತ್ವ ಇದೆ. ಪರಮಾತ್ಮ ಜನ್ಮಸಿದ್ಧ ಅಧಿಕಾರದ ಮೂಲಕ ಆ ವಿಶೇಷತೆಗಳು ಪ್ರಾಪ್ತವಾಗುತ್ತದೆ. ಬುದ್ಧಿಯ ವರದಾನ, ಜ್ಞಾನ ಸ್ವರೂಪರಾಗುವ ವರದಾನ, ಸೇವೆಯ ವರದಾನ ಅಥವಾ ವಿಶೇಷತೆಗಳು ಅಥವಾ ಪ್ರಭುವಿನ ಕೊಡುಗೆ ಎಂದಾದರೂ ಹೇಳಿ. ಒಂದು ವೇಳೆ ಅದರಲ್ಲಿ ನಾನತ್ವ ಬರುತ್ತದೆಂದರೆ ಇದಕ್ಕೆ ಸೂಕ್ಷ್ಮ ರೂಪದಲ್ಲಿ ನಾನತ್ವ ಎನ್ನುತ್ತಾರೆ. ನಾನೇನು ಮಾಡುತ್ತೇನೆ, ನಾನೇನನ್ನು ಹೇಳುತ್ತೇನೆ, ಅದೇ ಸರಿ ಇದೆ, ಅದೇ ಆಗಬೇಕು. ಈ ರಿಯಲ್ ನಾನತ್ವ ಹಾರುವ ಕಲೆಗೆ ತೆಗೆದುಕೊಂಡು ಹೋಗಲು ಹೊರೆ ಆಗಿಬಿಡುತ್ತದೆ. ಅಂದಹಾಗೆ ತಂದೆ ಹೇಳುತ್ತಾರೆ, ಈ ನಾನತ್ವದ್ದೂ ಸಹ ಸಮರ್ಪಣೆ. ಪ್ರಭುವಿನ ಕೊಡುಗೆಯಲ್ಲಿ ನಾನತ್ವ ಇರುವುದಿಲ್ಲ. ನಾನೂ ಇಲ್ಲ, ನನ್ನದೂ ಇಲ್ಲ. ಪ್ರಭುವಿನ ಕೊಡುಗೆ, ಪ್ರಭುವಿನ ವರದಾನ, ಪ್ರಭುವಿನ ವಿಶೇಷತೆ ಆಗಿದೆ. ಅಂದ ಮೇಲೆ ನಿಮ್ಮೆಲ್ಲರ ಸಂಪೂರ್ಣತೆ ಎಷ್ಟೊಂದು ಮಹಾನ್ ಆಗಿದೆ. ಪರಿಶೀಲನೆ ಮಾಡಿಕೊಂಡಿದ್ದೀನಾ? ಸಾಧಾರಣ ನಾನತ್ವ ಅಥವಾ ರಿಯಲ್ ನಾನತ್ವ ಎರಡರ ಸಮರ್ಪಣೆ ಮಾಡಿದ್ದೀನಾ? ಮಾಡಿದ್ದೀನೋ ಅಥವಾ ಮಾಡುತ್ತಿದ್ದೇನೋ? ಮಾಡಲೇಬೇಕು. ತಾವು ಜನರು ಪರಸ್ಪರರಲ್ಲಿ ತಮಾಷೆಗೆ ಹೇಳುತ್ತೀರಿ, ಸಾಯಲೇಬೇಕು. ಆದರೆ ಈ ಸಾಯುವುದು ಭಗವಂತನ ಮಡಿಲಿನಲ್ಲಿ ಬದುಕುಳಿಯುವುದಾಗಿದೆ. ಈ ಸಾಯುವುದು ಸಾಯುವುದಲ್ಲ, 21 ಜನ್ಮ ದೇವ ಆತ್ಮಗಳ ಮಡಿಲಿನಲ್ಲಿ ಜನ್ಮ ಪಡೆದುಕೊಳ್ಳುವುದಾಗಿದೆ. ಆದ್ದರಿಂದ ಖುಷಿ ಖುಷಿಯಿಂದ ಸಮರ್ಪಿತರಾಗುತ್ತೀರಲ್ಲವೇ? ಚೀರಾಡುತ್ತಿಲ್ಲವೇ? ಇಲ್ಲ. ಭಕ್ತಿಯಲ್ಲಿಯೂ ಚೀರಾಡುತ್ತಿರುವ ಬಲಿಯನ್ನು ಸ್ವೀಕಾರ ಮಾಡುವುದಿಲ್ಲ. ಅಂದ ಮೇಲೆ ಸೀಮಿತದ ನಾನು ಹಾಗೂ ನನ್ನದರಲ್ಲಿ ಯಾರು ಖುಷಿಯಿಂದ ಸಮರ್ಪಿತರಾಗುತ್ತಾರೆ ಅವರು ಜನ್ಮ ಜನ್ಮಾಂತರದ ಆಸ್ತಿಗೆ ಅಧಿಕಾರಿ ಆಗುತ್ತಾರೆ. ಪರಿಶೀಲನೆ ಮಾಡಿಕೊಳ್ಳಬೇಕು. ಯಾವುದೇ ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ನಡವಳಿಕೆ ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಖುಷಿಯಿಂದ ಪರಿವರ್ತನೆ ಮಾಡುತ್ತೀನೋ ಅಥವಾ ಒತ್ತಾಯಪೂರ್ವಕವಾಗಿನೋ, ಪ್ರೀತಿಯಿಂದ ಪರಿವರ್ತನೆ ಆಗುತ್ತದೆಯೋ ಅಥವಾ ಶ್ರಮದಿಂದ ಪರಿವರ್ತನೆ ಆಗುತ್ತದೆಯೋ. ತಾವೆಲ್ಲ ಮಕ್ಕಳು ಜನ್ಮ ಪಡೆಯುತ್ತಲೇ ನಿಮ್ಮ ಜೀವನದ ಕರ್ತವ್ಯ ಇದನ್ನೇ ಮಾಡಿಕೊಂಡಿದ್ದೀರಿ. ವಿಶ್ವ ಪರಿವರ್ತನೆ ಮಾಡುವಂತಹ ವಿಶ್ವ ಪರಿವರ್ತಕ. ಇದು ನಿಮ್ಮೆಲ್ಲರ ಬ್ರಾಹ್ಮಣ ಜನ್ಮದ ಕರ್ತವ್ಯನೇ ಆಗಿದೆ. ಪರಿಪಕ್ವವಾಗಿದ್ದರೆ ಕೈ ಅಲುಗಾಡಿಸಿ. ಧ್ವಜವನ್ನು ಅಲುಗಾಡಿಸುತ್ತಿದ್ದೀರಿ, ಬಹಳ ಒಳ್ಳೆಯದು. ಎಲ್ಲರ ಕೈಯಲ್ಲಿ ಶಿವಬಾಬಾರವರ ಧ್ವಜ ಇದೆ, ಅದನ್ನು ಎಲ್ಲರೂ ಅಲುಗಾಡಿಸುತ್ತಿದ್ದಾರೆ. ಇಂದು ಧ್ವಜವನ್ನು ಹಾರಾಡಿಸುವ ದಿನ ಆಗಿದೆ ಅಲ್ಲವೇ? ಬಹಳ ಒಳ್ಳೆಯದು. ಆದರೆ ಹಾಗೇನೆ ಧ್ವಜವನ್ನು ಹಾರಾಡಿಸಬಾರದು. ಈ ರೀತಿ ಧ್ವಜವನ್ನು ಹಾರಾಡಿಸುವುದು ಬಹಳ ಸಹಜ ಇದೆ. ಮನಸ್ಸಿನಲ್ಲಿ ಹಾರಿಸಬೇಕು. ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಧೈರ್ಯ ಉಳ್ಳವರು ತಾನೆ? ಧೈರ್ಯ ಇದೆಯೇ? ಬಹಳ ಧೈರ್ಯ ಇದೆ. ಒಳ್ಳೆಯದು. ಬಾಪ್ ದಾದಾರವರು ಒಂದು ಖುಷಿಯ ಸಮಾಚಾರದ ವಿಚಾರವನ್ನು ನೋಡಿದರು. ಯಾವುದು ತಿಳಿದಿದ್ದೀರಾ? ಬಾಪ್ ದಾದಾ ಈ ವರ್ಷಕ್ಕಾಗಿ ವಿಶೇಷ ಗಿಫ್ಟ್ ಕೊಟ್ಟಿದ್ದರು. ಈ ವರ್ಷ ಒಂದು ವೇಳೆ ಸ್ವಲ್ಪ ಆದರೂ ಧೈರ್ಯವನ್ನಿಟ್ಟುಕೊಳ್ಳುತ್ತೀರಿ. ಯಾವುದೇ ಕಾರ್ಯದಲ್ಲಾಗಲಿ, ಸ್ವಪರಿವರ್ತನೆಯಲ್ಲಾಗಲಿ, ಕಾರ್ಯದಲ್ಲಾಗಲಿ, ವಿಶ್ವ ಸೇವೆಯಲ್ಲಾಗಲಿ ಒಂದು ವೇಳೆ ಧೈರ್ಯದಿಂದ ಮಾಡಿದರೆ ಈ ವರ್ಷಕ್ಕೆ ಎಕ್ಸ್ಟ್ರಾ ಸಹಯೋಗದ ವರದಾನ ಸಿಗುತ್ತದೆ. ಅಂದ ಮೇಲೆ ಬಾಪ್ದಾದ ಖುಷಿಯ ಸಮಾಚಾರ ಅಥವಾ ದೃಶ್ಯವನ್ನೇನು ನೋಡಿದರು. ಈ ಬಾರಿ ವಿಶೇಷವಾಗಿ ಶಿವಜಯಂತಿಯ ಸೇವೆಯಲ್ಲಿ ನಾಲ್ಕಾರು ಕಡೆ ಬಹಳ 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 ಒಳ್ಳೆಯ ಧೈರ್ಯ ಹಾಗೂ ಉತ್ಸಾಹ ಉಲ್ಲಾಸದಿಂದ ಮುಂದುವರಿಯುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ಬಾರಿಸಿದರು. ಹಾ, ಭಲೆ ಚಪ್ಪಾಳೆ ಹೊಡೆಯಿರಿ. ಸದಾ ಈ ರೀತಿ ಚಪ್ಪಾಳೆ ಬಾರಿಸುತ್ತೀರೋ ಅಥವಾ ಶಿವರಾತ್ರಿಯಲ್ಲಿಯೋ? ಸದಾ ಚಪ್ಪಾಳೆ ಹೊಡೆಯುತ್ತಿರಬೇಕು. ಒಳ್ಳೆಯದು. ನಾಲ್ಕಾರು ಕಡೆಯಿಂದಂತೂ ಮಧುಬನಕ್ಕೆ ಸಮಾಚಾರವನ್ನು ಬರೆಯುತ್ತಾರೆ ಹಾಗೂ ಬಾಪ್ದಾದಾರವರಂತೂ ವತನದಲ್ಲಿಯೇ ನೋಡಿಬಿಡುತ್ತಾರೆ. ಉತ್ಸಾಹ ಚೆನ್ನಾಗಿ ಹಾಗೂ ಯೋಜನೆ ಸಹ ಚೆನ್ನಾಗಿ ಮಾಡಿದ್ದಾರೆ.
ಅದೇ ರೀತಿಯೇ ಸೇವೆಯಲ್ಲಿನ ಉತ್ಸಾಹ ಉಲ್ಲಾಸ ವಿಶ್ವದ ಆತ್ಮಗಳಲ್ಲಿ ಉತ್ಸಾಹ ಉಲ್ಲಾಸವನ್ನು ಹೆಚ್ಚಿಸುತ್ತದೆ. ನೋಡಿ, ನಿಮಿತ್ತವಾದ ದಾದಿ ನೆಟ್ಟಿರುವ ಸಸಿ ಕಮಾಲ್ ಮಾಡಿದೆ ಅಲ್ಲವೇ? ಒಳ್ಳೆಯ ಫಲಿತಾಂಶ ಇದೆ. ಆದ್ದರಿಂದ ಬಾಪ್ದಾದ ಈಗ ಒಂದೊಂದು ಸೇವಾ ಕೇಂದ್ರದ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ವಿಶೇಷವಾಗಿ ಎಲ್ಲ ಕಡೆ ಸೇವೆ ಮಾಡಿರುವುದರ ಫಲಿತಾಂಶ ಪಡೆದುಕೊಂಡಿದ್ದಾರೆ. ಬಾಪ್ದಾದ ಪ್ರತಿಯೊಂದು ಸೇವಾಧಾರಿ ಮಕ್ಕಳ ವಿಶೇಷತೆ ಹಾಗೂ ಹೆಸರನ್ನು ತೆಗೆದುಕೊಂಡು ಪದಮಪಟ್ಟಿನಷ್ಟು ಶುಭಾಶಯವನ್ನು ಕೊಡುತ್ತಿದ್ದಾರೆ, ನೋಡುತ್ತಲೂ ಇದ್ದಾರೆ. ಮಕ್ಕಳು ತನ್ನ ತನ್ನ ಸ್ಥಾನಗಳಲ್ಲಿ ನೋಡಿ ಖುಷಿ ಆಗುತ್ತಿದ್ದಾರೆ. ವಿದೇಶದಲ್ಲಿಯೂ ಖುಷಿ ಆಗುತ್ತಿದ್ದಾರೆ. ಏಕೆಂದರೆ ತಾವೆಲ್ಲರಂತೂ ಅದೇ ವಿಶ್ವದ ಆತ್ಮಗಳ ಇಷ್ಟ ದೇವತೆಗಳಾಗಿದ್ದೀರಲ್ಲವೇ? ಬಾಪ್ದಾದ ಯಾವಾಗ ಮಕ್ಕಳ ಸಭೆಯನ್ನು ನೋಡುತ್ತಾರೆ, ಆಗ ಮೂರು ರೂಪದಿಂದ ನೋಡುತ್ತಾರೆ. ಮೊದಲನೆಯದ್ದಾಗಿದೆ ವರ್ತಮಾನ ಸ್ವರಾಜ್ಯ ಅಧಿಕಾರಿ. ಈಗಲೂ ರಾಜರಾಗಿದ್ದೀರಿ. ಲೌಕಿಕದಲ್ಲಿಯೂ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನನ್ನ ರಾಜಕುಮಾರ, ರಾಜ ಮಗು, ಬಡವನೇ ಆಗಿರಲಿ ರಾಜಕುಮಾರ ಎನ್ನುತ್ತಾರೆ. ಆದರೆ ತಂದೆ ವರ್ತಮಾನ ಸಂಗಮದಲ್ಲಿಯೂ ಪ್ರತಿಯೊಂದು ಮಕ್ಕಳನ್ನು ಸ್ವರಾಜ್ಯ ಅಧಿಕಾರಿ ರಾಜ ಮಗುವನ್ನಾಗಿ ನೋಡುತ್ತಾರೆ. ರಾಜರಾಗಿದ್ದೀರಲ್ಲವೇ? ಸ್ವರಾಜ್ಯ ಅಧಿಕಾರಿ ಅಂದ ಮೇಲೆ ವರ್ತಮಾನ ಸ್ವರಾಜ್ಯ ಅಧಿಕಾರಿ, ಎರಡನೆಯದ್ದು ಭವಿಷ್ಯದಲ್ಲಿ ವಿಶ್ವರಾಜ್ಯ ಅಧಿಕಾರಿ ಹಾಗೂ ಮೂರನೆಯದ್ದು ದ್ವಾಪರದಿಂದ ಕಲಿಯುಗ ಅಂತ್ಯದವರೆಗೆ ಪೂಜ್ಯ ಪೂಜೆಗೆ ಅಧಿಕಾರಿ. ಪ್ರತಿಯೊಂದು ಮಕ್ಕಳನ್ನು ಈ ಮೂರು ರೂಪಗಳಲ್ಲಿ ಬಾಪ್ದಾದ ನೋಡುತ್ತಾರೆ. ಸಾಧಾರಣವಾಗಿ ನೋಡುವುದಿಲ್ಲ. ತಾವು ಹೇಗೆ ಇರಿ, ಆದರೆ ಬಾಪ್ದಾದ ಪ್ರತಿಯೊಂದು ಮಗುವನ್ನು ಸ್ವರಾಜ್ಯ ಅಧಿಕಾರಿ ರಾಜ ಮಗುವನ್ನಾಗಿ ನೋಡುತ್ತಾರೆ. ರಾಜಯೋಗಿ ಅಲ್ಲವೇ? ಯಾರಾದರೂ ಇದರಲ್ಲಿ ಪ್ರಜಾಯೋಗಿ ಆಗಿದ್ದೀರೇನು? ಪ್ರಜಾಯೋಗಿ ಆಗಿದ್ದೀರಾ? ಇಲ್ಲ, ಎಲ್ಲರೂ ರಾಜಯೋಗಿ ಆಗಿದ್ದೇವೆ. ಅಂದ ಮೇಲೆ ರಾಜಯೋಗಿ ಅರ್ಥಾತ್ ರಾಜ. ಆ ರೀತಿ ಸ್ವರಾಜ್ಯ ಅಧಿಕಾರಿ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಸ್ವಯಂ ತಂದೆ ಬಂದಿದ್ದಾರೆ. ನೋಡಿ, ತಾವು ಡಬಲ್ ವಿದೇಶಿಯರಂತೂ ಜನ್ಮದಿನವನ್ನು ಆಚರಿಸಲು ವಿದೇಶದಿಂದ ಬಂದಿದ್ದೀರಿ. ಡಬಲ್ ವಿದೇಶಿಯರು ಕೈಯೆತ್ತಿ ಅಂದ ಮೇಲೆ ಎಲ್ಲದಕ್ಕಿಂತ ದೂರ ದೇಶ ಯಾವುದಾಗಿದೆ? ಅಮೆರಿಕನೋ ಅಥವಾ ಅದಕ್ಕಿಂತಲೂ ದೂರ ಇದೆಯೋ? ಹಾಗೂ ಬಾಪ್ದಾದ ಎಲ್ಲಿಂದ ಬಂದಿದ್ದಾರೆ? ಬಾಪ್ದಾದರವರಂತೂ ಪರಮಧಾಮದಿಂದ ಬಂದಿದ್ದಾರೆ. ಮಕ್ಕಳೊಂದಿಗೆ ಪ್ರೀತಿ ಇದೆ ಅಲ್ಲವೇ? ಅಂದ ಮೇಲೆ ಜನ್ಮದಿನ ಎಷ್ಟು ಶ್ರೇಷ್ಠವಾಗಿದೆ. ಅದಕ್ಕಾಗಿ ಭಗವಂತನು ಬರಬೇಕಾಗುತ್ತದೆ. ಹಾ, ಈ ಜನ್ಮದಿನದ ಎಲ್ಲ ಭಾಷೆಗಳಲ್ಲಿ ಮಾಡಿರುವ ಒಂದು ಬ್ಯಾನರನ್ನು ತೋರಿಸುತ್ತಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಭಾಷೆಗಳಲ್ಲಿ ಬರೆದಿದ್ದಾರೆ. ಬಾಪ್ ದಾದಾ ಎಲ್ಲ ದೇಶದ ಎಲ್ಲ ಭಾಷೆಯ ಮಕ್ಕಳಿಗೆ ಜನ್ಮದಿನ ಶುಭಾಶಯವನ್ನು ಕೊಡುತ್ತಿದ್ದಾರೆ. ನೋಡಿ, ತಂದೆಯ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಆದರೆ ತಂದೆ ಏನಾಗಿದ್ದಾರೆ? ಬಿಂದು. ಬಿಂದುವಿನ ಜಯಂತಿ ಅವತರಣೆಯನ್ನು ಆಚರಿಸುತ್ತಿದ್ದಾರೆ. ಸರ್ವಶ್ರೇಷ್ಠ ವಜ್ರ ಸಮಾನ ಜಯಂತಿ ಯಾರದ್ದು? ಬಿಂದುವಿನದ್ದು. ಬಿಂದುವಿನದ್ದು ಅಂದ ಮೇಲೆ ಬಿಂದುವಿನ ಮಹಿಮೆ ಎಷ್ಟೊಂದು ಇದೆ. ಆದ್ದರಿಂದ ಬಾಪ್ ದಾದಾರವರು ಸದಾ ಹೇಳುತ್ತಾರೆ, ಮೂರು ಬಿಂದುವನ್ನು ಸದಾ ನೆನಪಿಟ್ಟುಕೊಳ್ಳಿ. 8ನೇ ಅಂಕಿ, 7ನೇ ಅಂಕಿಯನ್ನು ಕಷ್ಟಪಟ್ಟು ಬರೆಯಬೇಕಾಗುತ್ತದೆ. ಆದರೆ ಬಿಂದು ಎಷ್ಟು ಸುಲಭ ಇದೆ. ಮೂರು ಬಿಂದುವನ್ನು ಸದಾ ನೆನಪಿಟ್ಟುಕೊಳ್ಳಿ. ಮೂರು ಬಿಂದುವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಲ್ಲವೇ? ತಾವು ಸಹ ಬಿಂದು, ತಂದೆನೂ ಬಿಂದು. ಬಿಂದುವಿನ ಮಗು ಬಿಂದು ಆಗಿದ್ದೇನೆ. ಹಾಗೂ ಕರ್ಮದಲ್ಲಿ ಯಾವಾಗ ಬರುತ್ತೀರೋ ಆಗ ಈ ಸೃಷ್ಟಿ ಮಂಚದಲ್ಲಿ ಕರ್ಮ ಮಾಡಲು ಬಂದಿದ್ದೇನೆ. ಈ ಸೃಷ್ಟಿ ಮಂಚ ಡ್ರಾಮಾ ಆಗಿದೆ. ಡ್ರಾಮಾದಲ್ಲಿ ಏನೆಲ್ಲ ಕರ್ಮ ಮಾಡಿದ್ದೇವೆ ಕಳೆದು ಹೋಗಿದೆ. ಅದಕ್ಕೆ ಫುಲ್ ಸ್ಟಾಪ್ ಹಾಕಿ. ಅಂದ ಮೇಲೆ ಫುಲ್ ಸ್ಟಾಪ್ ಏನಾಗಿದೆ? ಬಿಂದು. ಆದ್ದರಿಂದ ಮೂರು ಬಿಂದುವನ್ನು ಸದಾ ನೆನಪಿಟ್ಟುಕೊಳ್ಳಿ. ಸದಾ ಚಮತ್ಕಾರ ನೋಡಿ. ಇತ್ತೀಚಿನ ಜಗತ್ತಿನಲ್ಲಿ ಎಲ್ಲದಕ್ಕಿಂತ ಹೆಚ್ಚಿನ ಮಹತ್ವಕ್ಕೆ ಯಾವುದಕ್ಕೆ ಇದೆ? ಪೈಸೆಗೆ ಇದೆ. ಪೈಸೆಯ ಮಹತ್ವ ಇದೆ ಅಲ್ಲವೇ? ತಂದೆ ತಾಯಿನೂ ಏನೂ ಅಲ್ಲ, ದುಡ್ಡೇ ಸರ್ವಸ್ವ ಆಗಿದೆ. ಅದರಲ್ಲಿಯೂ ನೋಡಿ, ಒಂದು ವೇಳೆ ಒಂದರ ಮುಂದೆ ಒಂದು ಸೊನ್ನೆಯನ್ನು ಹಾಕಿದರೆ ಏನಾಗುತ್ತದೆ? 10 ಆಗುತ್ತದಲ್ಲವೇ? ಎರಡನೇ ಸೊನ್ನೆ ಹಾಕಿ 100 ಆಗುತ್ತದೆ. ಮೂರನೇ ಸೊನ್ನೆ ಸೇರಿಸಿ 1000 ಆಗುತ್ತದೆ. ಅಂದ ಮೇಲೆ ಬಿಂದುವಿನ ಚಮತ್ಕಾರ ಇದೆ ಅಲ್ಲವೇ? ಪೈಸೆಯಲ್ಲಿಯೂ ಬಿಂದುವಿನ ಚಮತ್ಕಾರ ಇದೆ. ಹಾಗೂ ಶ್ರೇಷ್ಠ ಆತ್ಮ ಆಗುವುದರಲ್ಲಿಯೂ ಬಿಂದುವಿನ ಚಮತ್ಕಾರ ಇದೆ. ಹಾಗೂ ಮಾಡುವುದರ ಮೂಲಕ ಮಾಡಿಸುವವರು ಬಿಂದು ಆಗಿದ್ದಾರೆ. ಅಂದ ಮೇಲೆ ಎಲ್ಲ ಕಡೆ ಯಾವುದರ ಮಹತ್ವ ಇದೆ? ಬಿಂದುವಿನದ್ದು ತಾನೇ. ಬಿಂದುವನ್ನೇ ನೆನಪಿಟ್ಟುಕೊಳ್ಳಿ ಹಾಗೂ ವಿಸ್ತಾರದಲ್ಲಿ ಹೋಗಬೇಡಿ. ಬಿಂದುವನ್ನಂತೂ ನೆನಪು ಮಾಡಲು ಸಾಧ್ಯವಿದೆ. ಬಿಂದು ಹಾಕಿ ಬಿಂದುವನ್ನು ನೆನಪು ಮಾಡಿ ಹಾಗೂ ಬಿಂದು ಹಾಕಿ ಅಷ್ಟೆ. ಇದು ಪುರುಷಾರ್ಥ ಆಗಿದೆ. ಶ್ರಮ ಆಗಿದೆಯೋ ಅಥವಾ ಸಹಜವೋ? ಯಾರು ಸಹಜ ಎಂದು ತಿಳಿಯುತ್ತೀರಿ ಅವರು ಕೈಯೆತ್ತಿ. ಸಹಜವಾಗಿದ್ದರೆ ಬಿಂದು ಹಾಕಲು ತೊಡಗುತ್ತಾರೆ. ಯಾವುದಾದರೂ ಸಮಸ್ಯೆ ಬರುತ್ತದೆಂದರೆ ಬಿಂದು ಹಾಕುತ್ತೀರೋ ಅಥವಾ ಪ್ರಶ್ನಾರ್ಥಕ ಚಿಹ್ನೆಯನ್ನು?
ಪ್ರಶ್ನಾರ್ಥ ಚಿಹ್ನೆಯನ್ನು ಹಾಕಬಾರದು, ಬಿಂದು ಹಾಕಬೇಕು. ಪ್ರಶ್ನಾರ್ಥಕ ಚಿಹ್ನೆ ಎಷ್ಟೊಂದು ಡೊಂಕಾಗಿರುತ್ತದೆ. ಪ್ರಶ್ನಾರ್ಥಕ ಚಿಹ್ನೆಯನ್ನು ಬರೆದು ನೋಡಿ, ಎಷ್ಟು ಡೊಂಕವಾಗಿದೆ ಹಾಗೂ ಬಿಂದು ಎಷ್ಟು ಸಹಜವಾಗಿದೆ. ಅಂದ ಮೇಲೆ ಬಿಂದು ಆಗುವುದಕ್ಕೆ ಬರುತ್ತದೆಯೇ? ಬರುತ್ತದೆಯೇ? ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ಬಾಪ್ದಾದಾರವರು ವಿಶೇಷವಾಗಿ ಸೇವೆಯ ಉತ್ಸಾಹ ಉಲ್ಲಾಸದ ಶುಭಾಶಯವನ್ನಂತೂ ಕೊಟ್ಟರು. ಬಹಳ ಚೆನ್ನಾಗಿ ಮಾಡುತ್ತಿದ್ದಾರೆ, ಮಾಡುತ್ತಿರುತ್ತಾರೆ. ಆದರೆ ಮುಂದಿನದಕ್ಕಾಗಿ ಪ್ರತಿಯೊಂದು ಸಮಯ, ಪ್ರತಿಯೊಂದು ದಿನ ವಿಶ್ವ ಸೇವಕನಾಗಿದ್ದೇನೆ, ಇದನ್ನು ನೆನಪಿಟ್ಟುಕೊಳ್ಳಿ. ಬ್ರಹ್ಮ ತಂದೆ ಏನೆಂದು ಸಹಿ ಮಾಡುತ್ತಿದ್ದರು ನಿಮಗೆ ನೆನಪಿದೆಯೇ? ವರ್ಲ್ಡ್ ಸರ್ವೆಂಟ್ ಅಂದ ಮೇಲೆ ವರ್ಲ್ಡ್ ಸರ್ವೆಂಟ್ ಆಗಿದ್ದೇವೆಂದರೆ ಕೇವಲ ಶಿವರಾತ್ರಿಯ ಸೇವೆಯಿಂದ ವಿಶ್ವದ ಸೇವೆ ಸಮಾಪ್ತಿ ಆಗುವುದಿಲ್ಲ. ಲಕ್ಷ್ಯವನ್ನಿಟ್ಟುಕೊಳ್ಳಿ, ನಾನು ವಿಶ್ವ ಸೇವಕನಾಗಿದ್ದೇನೆ ಅಂದ ಮೇಲೆ ವಿಶ್ವದ ಸೇವೆ ಪ್ರತಿಯೊಂದು ಶ್ವಾಸದಲ್ಲಿ, ಪ್ರತಿಯೊಂದು ಕ್ಷಣದಲ್ಲಿ ಮಾಡಬೇಕು. ಯಾರೇ ಬರಲಿ, ಯಾರ ಜೊತೆಗೆ ಸಂಪರ್ಕವಾಗುತ್ತದೆ ಅವರಿಗೆ ದಾತನಾಗಿ ಏನನ್ನಾದರೂ ಕೊಡಲೇಬೇಕು. ಖಾಲಿ ಕೈ ಯಾರೂ ಹೋಗದಿರಲಿ. ಅಖಂಡ ಭಂಡಾರ ಪ್ರತಿ ಸಮಯ ತೆರೆದಿರಲಿ. ಕಡೆ ಪಕ್ಷ ಪ್ರತಿಯೊಬ್ಬರ ಪ್ರತಿಯಾಗಿ ಶುಭ ಭಾವ ಹಾಗೂ ಶುಭ ಭಾವನೆ ಇದನ್ನು ಅವಶ್ಯಕವಾಗಿ ಕೊಡಿ. ಶುಭ ಭಾವದಿಂದ ನೋಡಿ, ಕೇಳಿ, ಸಂಬಂಧದಲ್ಲಿ ಬನ್ನಿ ಹಾಗೂ ಶುಭ ಭಾವನೆಯಿಂದ ಆತ್ಮನಿಗೆ ಸಹಯೋಗ ಕೊಡಿ. ಈಗ ಸರ್ವ ಆತ್ಮಗಳಿಗೆ ನಿಮ್ಮ ಸಹಯೋಗದ ಅವಶ್ಯಕತೆ ಇದೆ, ಬಹಳ ಬಹಳ ಇದೆ. ಅಂದ ಮೇಲೆ ಸಹಯೋಗ ಕೊಡಿ ಹಾಗೂ ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ. ಏನಾದರೊಂದು ಸಹಯೋಗ ಮನಸ್ಸಿನಲ್ಲಾಗಲಿ ಮಾತಿನಿಂದಾಗಲಿ ಯಾರಾದರೂ ಸಹಯೋಗ ಕೊಡಿ, ಸಂಬಂಧ ಸಂಪರ್ಕದಿಂದಾಗಲಿ ಸಹಯೋಗ ಕೊಡಿ. ಆಗ ಈ ಶಿವರಾತ್ರಿಯ ಜನ್ಮ ಉತ್ಸವ ವಿಶೇಷ ಸ್ಲೋಗನ್ನನ್ನು ನೆನಪಿಟ್ಟುಕೊಳ್ಳಿ. ಸಹಯೋಗ ಕೊಡಿ ಹಾಗೂ ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ. ಕಡೆ ಪಕ್ಷ ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೆ ಅವರಿಗೆ ಸಹಯೋಗ ಕೊಡಿ, ಸಹಯೋಗಿಯನ್ನಾಗಿ ಮಾಡಿಕೊಳ್ಳಿ. ಒಬ್ಬರಲ್ಲ ಒಬ್ಬರು ಸಂಬಂಧದಲ್ಲಿ ಬರಲೇಬೇಕು. ಭಲೆ ಅವರಿಗೆ ಬೇರೆ ಯಾವುದೇ ಸತ್ಕಾರ ಮಾಡದಿದ್ದರೂ ಪ್ರತಿಯೊಬ್ಬರಿಗೂ ದಿಲ್ ಖುಷ್ ಮಿಠಾಯಿಯನ್ನು ಅವಶ್ಯಕವಾಗಿ ತಿನ್ನಿಸಿ. ಇದೇನು ಇಲ್ಲಿ ಭಂಡಾರದಲ್ಲಿ ತಯಾರಿಸುತ್ತೀರೋ ಅದನ್ನಲ್ಲ, ದಿಲ್ ಖುಷ್ ಮಾಡಿಬಿಡಿ. ಅಂದ ಮೇಲೆ ದಿಲ್ ಖುಷ್ ಮಾಡುವುದು ಅರ್ಥಾತ್ ದಿಲ್ ಖುಷ್ ಮಿಠಾಯಿಯನ್ನು ತಿನ್ನಿಸುವುದು. ತಿನ್ನಿಸುತ್ತೀರಾ? ಅದರಲ್ಲಂತೂ ಯಾವುದೇ ಶ್ರಮ ಇಲ್ಲ, ಹೆಚ್ಚು ಸಮಯ ಕೊಡಬೇಕಿರುವುದಿಲ್ಲ, ಶ್ರಮನೂ ಇಲ್ಲ.
ಶುಭ ಭಾವನೆಯಿಂದ ದಿಲ್ ಖುಷ್ ಮಿಠಾಯಿಯನ್ನು ತಿನ್ನಿಸಿ. ನೀವು ಖುಷ್, ಅವರು ಖುಷ್, ಬೇರೇನು ಬೇಕು? ಅಂದ ಮೇಲೆ ಖುಷಿಯಾಗಿರುತ್ತೇವೆ ಹಾಗೂ ಖುಷಿಯನ್ನು ಕೊಡುತ್ತೇವೆ. ಎಂದಿಗೂ ನಿಮ್ಮೆಲ್ಲರ ಮುಖಪುಟ ಹೆಚ್ಚು ಗಂಭೀರವಾಗಿ ಇರಬಾರದು. ಟೂ ಮಚ್ ಗಂಭೀರತೆ ಸಹ ಚೆನ್ನಾಗಿ ಅನಿಸುವುದಿಲ್ಲ. ಮುಗುಳ್ನಗು ಅಂತೂ ಇರಬೇಕಲ್ಲವೇ? ಗಂಭೀರವಾಗಿರುವುದು ಒಳ್ಳೆಯದು, ಆದರೆ ಟೂ ಮಚ್ ಗಂಭೀರರಾಗುತ್ತಾರಲ್ಲವೇ? ಆಗ ಅವರು ಯಾವ ರೀತಿ ಆಗುತ್ತಾರೆಂದರೆ ಗೊತ್ತಿಲ್ಲ, ಎಲ್ಲೋ ಕಣ್ಮರೆ ಆಗಿದ್ದಾರೆ ಎಂಬಂತೆ. ನೋಡುತ್ತಿದ್ದಾರೆ, ಆದರೆ ಕಣ್ಮರೆ. ಮಾತನಾಡುತ್ತಿದ್ದಾರೆ, ಆದರೆ ಕಾಣೆ ಆಗಿರುವ ರೂಪದಲ್ಲಿ ಮಾತನಾಡುತ್ತಿದ್ದಾರೆ. ಆಗ ಆ ಮುಖಪುಟ ಚೆನ್ನಾಗಿರುವುದಿಲ್ಲ. ಮುಖಪುಟ ಸದಾ ಮುಗುಳ್ನಗುತ್ತಿರಲಿ. ಮುಖಪುಟ ಸೀರಿಯಸ್ ಮಾಡಿಕೊಳ್ಳಬಾರದು. ಏನು ಮಾಡಲಿ, ಹೇಗೆ ಮಾಡಲಿ ಎಂದಾಗ ಸೀರಿಯಸ್ ಆಗುತ್ತೀರಿ ತಾನೆ? ಬಹಳ ಶ್ರಮ ಇದೆ, ಬಹಳ ಕೆಲಸ ಇದೆ, ಸೀರಿಯಸ್ ಆಗುತ್ತೀರಿ. ಆದರೆ ಎಷ್ಟು ಹೆಚ್ಚು ಕೆಲಸವೋ ಅಷ್ಟು ಹೆಚ್ಚು ಮುಗುಳ್ನಗೆ. ಮುಗುಳ್ನಗೆ ಬರುತ್ತದೆ ತಾನೆ? ಬರುತ್ತದೆಯೇ? ನಿಮ್ಮ ಜಡಚಿತ್ರವನ್ನು ನೋಡಿ ಎಂದಾದರೂ ಆ ರೀತಿ ಸೀರಿಯಸ್ ಆಗಿರುವುದನ್ನು ತೋರಿಸುತ್ತಾರೇನು? ಒಂದು ವೇಳೆ ಸೀರಿಯಸ್ ಆಗಿರುವುದನ್ನು ತೋರಿಸಿದರೆ ಹೇಳುತ್ತಾರೆ, ಚಿತ್ರಕಾರ ಸರಿ ಇಲ್ಲ. ಅಂದ ಮೇಲೆ ಒಂದು ವೇಳೆ ನೀವು ಸಹ ಸೀರಿಯಸ್ ಆಗಿರುತ್ತೀರೆಂದರೆ ಇವರಿಗೆ ಬದುಕುವ ಕಲೆ ಬರುವುದಿಲ್ಲ ಎನ್ನುತ್ತಾರೆ. ಆದ್ದರಿಂದ ಏನು ಮಾಡುತ್ತೀರಿ? ಟೀಚರ್ಸ್ ಏನು ಮಾಡುತ್ತೀರಿ? ಸರಿ, ಬಹಳ ಟೀಚರ್ಸ್ ಇದ್ದಾರೆ. ಟೀಚರ್ಸ್ಗೆ ಶುಭಾಶಯವಾಗಲಿ, ಸೇವೆಯ ಶುಭಾಶಯವಾಗಲಿ, ಒಳ್ಳೆಯದು. ಒಂದು ಕ್ಷಣದಲ್ಲಿ ತನ್ನ ಪೂರ್ವಜ ಹಾಗೂ ಪೂಜ್ಯ ಸ್ವರೂಪವನ್ನು ಇಮರ್ಜ್ ಮಾಡಿಕೊಳ್ಳಲು ಸಾಧ್ಯವಿದೆಯೇ? ಅದೇ ದೇವಿ ಅಥವಾ ದೇವತಾ ಸ್ವರೂಪದ ಸ್ಮೃತಿಯಲ್ಲಿ ತನ್ನನ್ನು ನೋಡಿಕೊಳ್ಳಲು ಸಾಧ್ಯವಿದೆಯೇ? ಯಾವುದೇ ದೇವಿ ಅಥವಾ ದೇವತೆ, ನಾನು ಪೂರ್ವಜ ಆಗಿದ್ದೇನೆ, ಸಂಗಮಯುಗದಲ್ಲಿ ಪೂರ್ವಜ ಆಗಿದ್ದೇನೆ ಹಾಗೂ ದ್ವಾಪರದಲ್ಲಿ ಪೂಜ್ಯನಾಗಿದ್ದೇನೆ, ಸತ್ಯುಗ ತ್ರೇತಾದಲ್ಲಿ ರಾಜ್ಯ ಅಧಿಕಾರಿ ಆಗಿದ್ದೇನೆ. ಅಂದ ಮೇಲೆ ಒಂದು ಕ್ಷಣದಲ್ಲಿ ಬೇರೆಲ್ಲ ಸಂಕಲ್ಪ ಸಮಾಪ್ತಿ ಮಾಡಿ ತನ್ನ ಪೂರ್ವಜ ಹಾಗೂ ಪೂಜ್ಯ ಸ್ವರೂಪದಲ್ಲಿ ಸ್ಥಿತರಾಗಿಬಿಡಿ, ಒಳ್ಳೆಯದು. ನಾಲ್ಕಾರು ಕಡೆಯ ಅಲೌಕಿಕ ದಿವ್ಯ ಅವತರಿತರಾದ ಮಕ್ಕಳಿಗೆ ತಂದೆಯ ಜನ್ಮದಿನ ಹಾಗೂ ಮಕ್ಕಳ ಜನ್ಮದಿನದ ಆಶೀರ್ವಾದಗಳು ಹಾಗೂ ಸವಿನೆನಪು. ಹೃದಯರಾಮ ತಂದೆಯ ಹೃದಯದಲ್ಲಿ ರೈಟ್ ಹ್ಯಾಂಡ್ ಸೇವಾಧಾರಿ ಮಕ್ಕಳು ಸದಾ ಸಮಾವೇಶವಾಗಿದ್ದಾರೆ. ಅಂದ ಮೇಲೆ ಆ ರೀತಿ ಹೃದಯ ಸಿಂಹಾಸನಾಧೀಶ ಶ್ರೇಷ್ಠ ಆತ್ಮಗಳಿಗೆ ಸದಾ ಬಿಂದುವಿನ ಮಹತ್ವವನ್ನು ತಿಳಿದುಕೊಳ್ಳುವಂತಹ ಶ್ರೇಷ್ಠ ಬಿಂದು ಸ್ವರೂಪ ಮಕ್ಕಳಿಗೆ ಸದಾ ತನ್ನ ಸ್ವಮಾನದಲ್ಲಿ ಸ್ಥಿತರಾಗಿದ್ದು ಸರ್ವರಿಗೂ ಆತ್ಮೀಯ ಗೌರವ ನೀಡುವಂತಹ ಸ್ವಮಾನಧಾರಿ ಆತ್ಮಗಳಿಗೆ ಸದಾ ದಾತನ ಮಕ್ಕಳು ಮಾಸ್ಟರ್ ದಾತರಾಗಿ ಪ್ರತಿಯೊಬ್ಬರಿಗೂ ತನ್ನ ಅಖಂಡ ಭಂಡಾರದಿಂದ ಒಂದಲ್ಲ ಒಂದು ಕೊಡುವಂತಹ ಮಾಸ್ಟರ್ ದಾತ ಮಕ್ಕಳಿಗೆ ಬಾಪ್ ದಾದಾರವರ ಬಹಳ ಬಹಳ ಪದಮ ಪಟ್ಟಿನ ಕೋಹಿನೂರು ವಜ್ರಕ್ಕಿಂತಲೂ ಹೆಚ್ಚಿನ ಪ್ರಭುವಿನ ಕಣ್ಮಣಿ ಮಕ್ಕಳಿಗೆ ಸವಿ ನೆನಪು ಹಾಗೂ ನಮಸ್ತೆ. ವರದಾನ: ಪ್ರತಿಯೊಂದು ಶಕ್ತಿಯನ್ನು ಆಜ್ಞೆಗನುಸಾರವಾಗಿ ನಡೆಸುವಂತಹ ಮಾಸ್ಟರ್ ರಚಯಿತರಾಗಿ. ಕರ್ಮ ಶುರು ಮಾಡುವುದಕ್ಕೂ ಮೊದಲು ಕರ್ಮ ಹೇಗೋ ಅದೇ ರೀತಿ ಶಕ್ತಿಯ ಆಹ್ವಾನ ಮಾಡಿ. ಮಾಲೀಕರಾಗಿ ಆಜ್ಞೆ ಮಾಡಿ. ಏಕೆಂದರೆ ಈ ಸರ್ವಶಕ್ತಿಗಳು ನಿಮ್ಮ ಭುಜದ ಸಮಾನ ಆಗಿದೆ. ನಿಮ್ಮ ಭುಜ ನಿಮ್ಮ ಆಜ್ಞೆಯ ಹೊರತು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಸಹನ ಶಕ್ತಿಗೆ ಆಜ್ಞೆ ಮಾಡಿ, ಕಾರ್ಯವನ್ನು ಸಫಲ ಮಾಡಿ. ನೋಡಿ, ಸಫಲತೆ ಆಗಿಯೇ ಇದೆ. ಆದರೆ ಆಜ್ಞೆ ಮಾಡುವುದರ ಬದಲು ಮಾಡಬಹುದೇ ಅಥವಾ ಮಾಡುವುದಕ್ಕೆ ಸಾಧ್ಯ ಇಲ್ಲವೋ ಎಂದು ಹೆದರುತ್ತೀರಿ. ಈ ಪ್ರಕಾರದ ಹೆದರಿಕೆ ಇದ್ದರೆ ಆಜ್ಞೆಯನ್ನು ನಡೆಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಮಾಸ್ಟರ್ ರಚಯಿತರಾಗಿರಿ. ಪ್ರತಿಯೊಂದು ಶಕ್ತಿಯನ್ನು ಆಜ್ಞೆಗನುಸಾರವಾಗಿ ನಡೆಸಲು ನಿರ್ಭಯರಾಗಿ. ಶ್ಲೋಗನ್: ಆಶ್ರಯದಾತ ತಂದೆಯನ್ನು ಪ್ರತ್ಯಕ್ಷಪಡಿಸಿ, ಎಲ್ಲರನ್ನೂ ದಡ ಸೇರಿಸಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಉದಾಹರಣೆಗೆ, ಅನ್ವೇಷಣೆ ಮಾಡುವವರು ಅನ್ವೇಷಣೆ ಮಾಡಲು ಏಕಾಂತದಲ್ಲಿರುತ್ತಾರೆ. ಅಂದ ಮೇಲೆ ಇಲ್ಲಿಯ ಏಕಾಂತ ಅರ್ಥಾತ್ ಒಬ್ಬರ ಅಂತ್ಯದಲ್ಲಿ ಮುಳುಗಿ ಹೋಗುವುದಾಗಿದೆ. ಅಂದ ಮೇಲೆ ಹೊರಗಿನ ಆಕರ್ಷಣೆಯಿಂದ ಏಕಾಂತ ಬೇಕು. ಕೇವಲ ಕೊಠಡಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಏಕಾಂತ ಬೇಕು ಎಂದಲ್ಲ. ಆದರೆ ಮನಸ್ಸು ಏಕಾಂತದಲ್ಲಿರಲಿ. ಮನದ ಏಕಾಗ್ರತೆ ಅರ್ಥಾತ್ ಒಬ್ಬರ ನೆನಪಿನಲ್ಲಿರುವುದು. ಏಕಾಗ್ರ ಆಗುವುದೇ ಏಕಾಂತ ಆಗಿದೆ. ಓಂ ಶಾಂತಿ.